ಎಲ್ಲರೂ ನೋಡಿದ್ರಿ. ಚೌಮುದ ಫಿಲ್ಮ್ಸ್ ಬ್ಯಾನರ್ನಲ್ಲಿ ಜಯರಾಮ್ ಸಿ ಮಾಲೂರವರು ಚಿತ್ರ ನಿರ್ಮಾಣದ ಹೊರೆಯನ್ನು ಹೊತ್ತಿದ್ದಾರೆ. ಎಂಟತ್ತು ಸಿನಿಮಾದಲ್ಲಿ ಸಹ ನಿರ್ದೇಶನ ಮಾಡಿ ಅನುಭವ ಇರುವಂಥ ವೀರೇಶ್ ಬೊಮ್ಮಸಾಗರ ಅವರು ಕಥೆಯನ್ನು ರಚನೆ ಮಾಡಿ, ವಿಜಯ್ ಕಿತ್ತೂರ್ ಕಾಂತರಾಜ್ ಅವರ ಮುಖಾಂತರ ಸಂಭಾಷಣೆ ಬರೆಸಿ, ಒಳ್ಳೊಳ್ಳೆ ಹಾಡುಗಳನ್ನ ಬರೆಸಿ ಒಳ್ಳೆ ಚಿತ್ರವನ್ನು ತೆರೆಗೆ ತಂದಿದ್ದಾರೆ. ನಾನು ಇದರಲ್ಲಿ ನಾಯಕನ ತಾತನ ಕ್ಯಾರೆಕ್ಟರ್ನ ಮಾಡಿದ್ದೀನಿ. ಬೇಜವಾಬ್ದಾರಿ ಬೇಜವಾಬ್ದಾರಿ ವ್ಯಕ್ತಿಯಾಗಿ ಸಿನಿಮಾದಲ್ಲಿ ಮಿಂಚಿ ಅವನು ಹೇಗೆ ಪರಿವರ್ತನೆ ಆಗ್ತಾನೆ, ಅವನು ಹೇಗೆ ಒಳ್ಳೆಯವನಾಗ್ತಾನೆ ಅನ್ನೋದೇ ಚಿತ್ರದ ಸಾರಾಂಶ. ನಿರ್ದೇಶಕರುಗಳು ಒಳ್ಳೆ ಕೆಲಸ ತಗೊಂಡಿದ್ದಾರೆ, ಎಲ್ಲರಿಂದ ಅಭಿನಯ ಮಾಡಿಸಿದ್ದಾರೆ. ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆಯೂ ತುಂಬ ಫೇಮಸ್ ಆಗಿ ಒಳ್ಳೆ ರಿಪೋರ್ಟ್ಸ್ ಬರ್ತಿದೆ, ರಿವ್ಯೂಸ್ ಚೆನ್ನಾಗಿದೆ. ತಾವೆಲ್ಲರೂ ಈ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ಈ ಸಿನಿಮಾ ತಂಡಕ್ಕೆ ಒಳ್ಳೆ ಜಯ ಸಿಗಲಿ. ಕರ್ನಾಟಕದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಹೊಸ ನಿರ್ದೇಶಕರು, ಹೊಸ ನಿರ್ಮಾಪಕರು, ನಾಯಕ ನಟರು ಎಲ್ಲರೂ ಹೆಚ್ಚಾಗಿ ಹೊಸದಾಗಿ ಬರಲಿ ಅಂತ ಕೇಳ್ಕೊಡ್ತೀನಿ. ನೀವೆಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ಕನ್ನಡವನ್ನು ಹರಸಿ, ಕನ್ನಡತನವನ್ನು ಹರಸಿ, ಕನ್ನಡ ಚಿತ್ರರಂಗವನ್ನು ಬೆಳೆಸಿ ಅಂತ ಕೇಳ್ಕೊಡ್ತೀನಿ. ನಮಸ್ಕಾರ.
ಹಲೋ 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 ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೀರೇಶ್ ಬೊಮ್ಮಸಾಗರ ಅಂತ. ನಾನು ಮೂಲತಃ ಉತ್ತರ ಕರ್ನಾಟಕದ ಬಾದಾಮಿ ತಾಲೂಕಿನ ಕಡೆಯವನು. ನಾನು ಚಿತ್ರರಂಗಕ್ಕೆ ಬಂದು ಹತ್ತರಿಂದ ಹನ್ನೆರಡು ವರ್ಷ ಆಯಿತು. ಎಸ್ ವಿ ರಾಮ್ ಸಿಂಗ್ ಬಾಬು ಹಾಗೂ ಕೆಲವೊಂದಿಷ್ಟು ಡೈರೆಕ್ಟರ್ಗಳ ಹತ್ರ, ಆಮೇಲೆ ಸೀರಿಯಲು, ಸಿನಿಮಾಗಳಲ್ಲಿ ಅಸ್ ಅಸಿಸ್ಟೆಂಟ್ ಮತ್ತು ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದೀನಿ. ಕೆಲವೊಂದಿಷ್ಟು ಕಡೆ ರೈಟರ್ ಆಗಿ ಕೆಲಸ ಮಾಡಿದ್ದೀನಿ ಕೆಲವು ಸಿನಿಮಾ. ಇದು ನನ್ನ ಮೊದಲನೇ ಸಿನಿಮಾ rajaratnakara ಅಂತ. ನಮಗೆ ದುಃಖದ ಸಂಗತಿ ಅಂದರೆ ನಮ್ಮ ಸಿನಿಮಾದ ನಾಯಕ ನಟಿ ಅಪ್ಸರ್ ಅವರು ನಮ್ಮನ್ನು ಅಗಲಿದ್ದಾರೆ. ತುಂಬ ಡೆಡಿಕೇಟೆಡ್, ಹಾರ್ಡ್ ವರ್ಕರು, ತುಂಬ ಪ್ರತಿಭಾನ್ವಿತ ನಟಿ, ಕನ್ನಡ ಚಿತ್ರರಂಗದಲ್ಲಿ ಬೆಳಿಬೇಕಾಗಿರುವಂಥ ನಟಿ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮನ್ನೆಲ್ಲ ಅಗಲಿದ್ದಾರೆ. ಸಿನಿಮಾ ವಿಷಯಕ್ಕೆ ಬಂದರೆ ಇದು ಒಬ್ಬ ಲೋವರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂತ ಹುಟ್ಟಿರುವಂಥ ಹುಡುಗ, ಸೋಂಬೇರಿ ಮತ್ತು ದುರಹಂಕಾರದಲ್ಲಿ ಮೆರಿತಾ ಇರುವಂಥ ಹುಡುಗ. ಅವನ ಲೈಫಲ್ಲಿ ಒಂದು ಲವ್ ಆಗುತ್ತೆ. ಆ ಲವ್ ಆದಮೇಲೆ ಅವನ ಲೈಫಲ್ಲಿ ಏನೇನು ತಿರುವುಗಳಾಗುತ್ತೆ ಅನ್ನೋದೇ ಸಿನಿಮಾದ ಕತೆ. ಇದು ಎಲ್ಲರಿಗೂ ಆರ್ಟ್ ಆಗುವಂಥ ಕತೆ ಇದು. ಯಾಕಂದರೆ ಪ್ರತಿಯೊಂದು ಮನೆ ಮನೆಯಲ್ಲಿ ಈ ಥರ ಕ್ಯಾರೆಕ್ಟರ್ಗಳಿರ್ತವೆ. ಈ ಥರ ಕುಟುಂಬದಲ್ಲಿ ಒಂದು ಪ್ರತಿಯೊಂದು ಕುಟುಂಬದಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ಗಳು ಇದ್ದೇ ಇರ್ತವೆ. ಹಾಗಾಗಿ ಈ ಕಥೆನ ಆಯ್ಕೆ ಮಾಡ್ಕೊಂಡು ನಾವು ಮಾಡಿದ್ದೀವಿ. ಇದು ಪಕ್ಕ ನಮ್ಮ ನೇಟಿವಿಟಿಗೆ, ಕನ್ನಡ ಸಿನಿಮಾ, ಕನ್ನಡ ಕರ್ನಾಟಕ ನೇಟಿವಿಟಿಗೆ ಮಾಡಿರುವಂಥ ಸಿನಿಮಾ ಇದು. ದಯವಿಟ್ಟು ಇಪ್ಪತ್ತೇಳನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗುತ್ತೆ. ದಯವಿಟ್ಟು ಬಂದು ಸಿನಿಮಾ ನೋಡಿ. Thank you.
ಫೈವ್ ಡೇಸ್ ಶೂಟ್ ಮಾಡಿದ್ವಿ. ಬೆಂಗಳೂರು ಬೆಂಗಳೂರಲ್ಲೇ ಶೂಟ್ ಮಾಡಿದ್ವಿ. ಸುತ್ತಮುತ್ತ ಲಗ್ಗೆರೆ, ಕಾಮಾಕ್ಷಿಪಾಳ್ಯ, ಹಿಂಗೆ ಬೆಂಗಳೂರು ಹತ್ರನೇ ಶೂಟ್ ಮಾಡಿದ್ವಿ. ಮೂರು ಹಾಡಿದೆ. ಹರ್ಷವರ್ಧನ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಆಮೇಲೆ ರಾಘವೇಂದ್ರ ಪ್ರಸಾದ್ ಸರ್ ಎರಡು ಹಾಡು ಮಾಡಿದ್ದಾರೆ. ಮಂಜುನಾಥ್ ರಾವ್ ಅಂತ ಒಂದು ಹಾಡು ಮಾಡಿದ್ದಾರೆ, ಬರೆದಿದ್ದಾರೆ. ಚಂದನ್ ರಾಜ್ ಅಂತ ಹೀರೋ ಆಗಿ ಮಾಡಿದ್ದಾರೆ. ಅಪ್ಸರ್ ಅವರು ಹೀರೋಯಿನು. ಯಮುನಾ ಮೇಡಮ್ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಾಗರಾಜರವರು ತಾತನ ಕ್ಯಾರೆಕ್ಟರ್ ಮಾಡಿದ್ದಾರೆ. ಚೇತನ್ ದುರ್ಗ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇನ್ನೊಬ್ರು ನರೇಶ್, ಡಿಂಗ್ರಿ ನರೇಶ್ ಅಂತ ಒಬ್ಬರು, ಅವರು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
rajaratnakara ಹೀರೋ ಹೆಸರ?
ಸರ್
rajaratnakara ಹೀರೋ ಹೆಸರ ಒಂದು ಫಸ್ಟ್.
ಇಲ್ಲ, ಇದು ರಾಜ ಅನ್ನೋ ಕ್ಯಾರೆಕ್ಟ್ರು, ಅದು ರತ್ನಾಕರ ಹೆಂಗಾಗ್ತಾನ ಅನ್ನೋದೇ ಸಿನಿಮಾ. ಅದಕ್ಕೆ ರಾಜ ರತ್ನಾಕರ ಅಂತ ಇಟ್ಟಿರೋದು.
ಕೊನೆ ಹಾಡನ್ನ ಇವತ್ತಿನ ಹೇಗೆ ಹೋಗ್ತಿದೆ? ಕೊನೆ ಹಾಡು ರೆಸ್ಪಾನ್ಸ್ ಹೇಗೆ ಸಿಗ್ತಿದೆ?
ಅದು ತುಂಬ ಚೆನ್ನಾಗಿ ಬಂದಿದೆ ಸರ್, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ.
ಅದು ನೀವು ಪ್ರಮೋಷನ್ಗೆಲ್ಲ ಬೇರೆ ಕಡೆ ಬಳಸ್ಕೋಬೋದಿತ್ತಲ್ವ?
ಹಾಂ
ಸಿಂಗರ್ನ ಕರೆಸಿ ಅದೇನೋ ಥರದ ಕಾರ್ಯಕ್ರಮ ಮಾಡಬೇಕಾಗಿತ್ತು.
ಹಾಂ ಮಾಡ್ಬೇಕಾಯ್ತು.
ಸಿನಿಮಾ ಚೆನ್ನಾಗಿ ಮಾಡ್ತೀರಾ, ಅದು ಒಳ್ಳೆ ಹಾಡು ಚೆನ್ನಾಗಿದ್ದಾಗ ಅದನ್ನ ಪ್ರಮೋಟ್ ಮಾಡಲ್ಲ, ಕೊನೆಗಳಿಗೆ ಬಂದು ನಿಮ್ಗೆ
ಇಲ್ಲ, ಮಾಡಿದ್ದೀವಿ ಸರ್, ನಮ್ಮ ಕಡೆಯಿಂದ ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟೆಲ್ಲ ಮಾಡಿದ್ದೀವಿ.
ಅಂಥವೆಲ್ಲ ರೀಚ್ ಆಗ್ಬೇಕಲ್ವ ಜನ ಥಿಯೇಟ್ರಿಗೆ ಬರಬೇಕು ಅಂತ ಎಫೆಕ್ಟ್ ಆಗುತ್ತೆ.
ಹೌದು ಹೌದು. ಇಮ್ರಾನ್ ಅವ್ರು ಬನ್ನಿ. Distributor Vijay sir.
Theatre setup ಎಲ್ಲ ಆಯ್ತಾ ನಿಮ್ಗೆ ಈಗ?
ಹಾಂ, ಪ್ಲ್ಯಾನಿಂಗ್ ನಡೀತಾ ಇದೆ.
ಮಾಡಿದ್ದೀನಿ. ಬಟ್ ನಾನು ಪ್ರೊಡ್ಯೂಸ್ ಮಾಡೋಕ್ಕೆ ಕಾರಣ ಅಂದರೆ ಈ ಒಂದು ಕತೆನೇ ಅಂತ ಹೇಳ್ಬೋದು. ಫಸ್ಟ್ ಆಫ್ ಆಲು ತುಂಬ ಎಮೋಷ್ನಲ್ ಕತೆ. ಮಾಮೂಲಿ ನಾರ್ಮಲ್ ಆಗಿ ಎಲ್ಲ ಕಡೆ ಎಲ್ಲರ ಮನೆಯಲ್ಲೂ ಏನು ನಡೆಯುತ್ತೆ ಅನ್ನೋ ಬೇಸ್ ಮೇಲೆ ಕತೆ ಇದೆ. ಆಲ್ಮೋಸ್ಟ್ ಆಲ್ ಈ ಸಿನಿಮಾ ಮಾಡ್ಬೇಕಂದ್ರೆ ಕಾರಣನೇ ಕತೆ. ಇಲ್ಲ ಸರ್, ಅವರೇ ಕತೆ ಮಾಡಿದ್ದು.
ಅಲ್ಲ, ನೀವು ಎಮೋಷನ್ ಆಗೋಂಥ ಸಬ್ಜೆಕ್ಟ್ ಅಂತ ವಿಷಯ ಏನಿದೆ ಅಂತ ಅಲ್ಲ, ನಿಮ್ಗೆ ಅನ್ಸಿದ್ದು ಏನು ಹೇಳಿ?
ನೋಡಬೇಕು ಸರ್ ಸಿನಿಮಾ.
ಯಾವ್ದಾದ್ರು ಒಂದು ಒಂದು ಅನ್ಸ್ಬೇಕಲ್ಲ, ಯಾವ್ದಾದ್ರು ಒಂದು ಅಂಶ ಇತ್ತು ಭಾಳ ಒಂಥರ ಇದಾಗ್ತದೆ.
ಎಲ್ಲ ಅಂಶಗಳೂ ಇದರಲ್ಲಿ ತುಂಬ ಎಮೋಷ್ನಲ್ ಇದೆ. ತಾಯಿ ಮಗಂದು, ಮತ್ತು ತಾತಂದು, ಫ್ರೆಂಡ್ದಾಗಿರ್ಬೋದು, ಒಂದು ಲವರ್ದಾಗಿರ್ಬೋದು, ಪ್ರತಿಯೊಂದು ಕ್ಯಾರೆಕ್ಟರ್ಗಳೂ ಎಮೋಷ್ನಲ್.
ತಾವೇನು ಬಿಸ್ನೆಸ್
ಸರ್, ನಾನೊಬ್ಬ ರೈತ.
ಹೇಗೆ ಈಗಿನ ಸಿನಿಮಾ ಸ್ಟೇಟಸ್ ನಿಮ್ಗೆ ಗೊತ್ತು, ಏನಾಗ್ತದೆ, ಹೇಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ?
ಹೌದು.
ಎಲ್ರಿಗೂ ನಮಸ್ಕಾರ. ನಾನು ನಮ್ಮ ರಾಜರತ್ನಾಕರದಲ್ಲಿ ಹೀರೋ ತಾಯಿ ಪಾತ್ರವನ್ನ ನಿಭಾಯಿಸಿದ್ದೀನಿ. ರಾಜರತ್ನಾಕರ ಈಗಾಗ್ಲೇ ಈ ನೀವು ನೋಡಿದಂತ ಮೂರು ಹಾಡುಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟಿದೆ. ಮಿಲಿಯನ್ಸ್ ಮಿಲಿಯನ್ಸ್ ಆಫ್ ವ್ಯೂಸ್ ಅಲ್ಲ, ತುಂಬಾ ವೈರಲ್ ಆಗೋಗಿದೆ. ಜನ ತುಂಬಾ ಇಷ್ಟಪಡ್ತಾ ಇದ್ದಾರೆ ಹಾಡುಗಳನ್ನ, ಅದು ಚಿತ್ರೀಕರಣನೂ ಕೂಡ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಅದು ನಮಗೆ ತುಂಬಾ ಪ್ಲಸ್ ಪಾಯಿಂಟ್ ಆಗಿದೆ. ಜನರಿಗೆ ಇವಾಗ rajaratnakara ಅಂದ್ರೆ ಸಿನಿಮಾ ಯಾವುದು ಅಂತ ಹಾಡುಗಳ ಮೂಲಕ ಗುರುತಿಸೋ ರೀತಿನಲ್ಲಿ ಆಗಿದೆ. ಆ, ಅದ್ಭುತವಾದ ಸಂಗೀತ ಬಂದಿದೆ, ಹಾಗೆ ಚಿತ್ರೀಕರಣ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಈ ಪಾತ್ರನ ಒಪ್ಕೊಳ್ಳೋದಕ್ಕೆ ಕಾರಣ ಆ, ನಮ್ಮ ವೀರೇಶ್ ಸರ್ ನನಗೆ ಎಕ್ಸ್ಪ್ಲೈನ್ ಮಾಡಿದ ತಕ್ಷಣ ಇದು ಬೇರೆ. ನಾನು ಸುಮಾರು ಆ, ಇದು ನನ್ನ ಆ, ನಲವತ್ತೊಂಬತ್ತನೇ ಕನ್ನಡ ಚಲನಚಿತ್ರ ರಿಲೀಸ್ ಆಗ್ತಾ ಇರೋದು. ಆ, ಸಾಕಷ್ಟು ಆ, ತಾಯಿಯ ಪಾತ್ರವನ್ನ ಮಾಡಿದ್ರು ಸಹ ಇದು ತುಂಬಾ ತುಂಬಾ ವಿಭಿನ್ನವಾಗಿದೆ. ನಾವು ಚಿತ್ರಕಥೆ ಹೇಗೆ ವಿಭಿನ್ನವಾಗಿದೆಯೋ ನನ್ನ ಪಾತ್ರ ಕೂಡ ಹಾಗೆ ತುಂಬಾ ವಿಭಿನ್ನವಾಗಿದೆ. ಹೇಳಿದ ತಕ್ಷಣ ಒಪ್ಕೊಂಡೆ ನಾನು ಇದನ್ನ ಮಾಡ್ತೀನಿ ಅಂತ. ಮತ್ತೆ ಪ್ಲಸ್ ಪಾಯಿಂಟ್ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳಿದಾಗೆ ಇದ್ರ ಕಥೆ ಮಾತ್ರ ಅಮೇಸಿಂಗ್. ಹೇಗಿದೆ ಅಂತಂದ್ರೆ ಆ, ತುಂಬಾ ವಿಭಿನ್ನವಾಗಿದೆ, ಅಟ್ the same time ಬಹಳ ಸಹಜವಾಗಿದೆ. ಯಾರಿಗೂ ಕೂಡ ಇದು ಒಂದೊಂದ್ಸಲ ಸಿನಿಮಾ ನೋಡಿದಾಗ ಅನ್ಸುತ್ತೆ ನಮ್ಗೆ, ಈ ಸಿನಿಮಾದಲ್ಲಿ ಮಾತ್ರ ಸಾಧ್ಯಪ್ಪ, ರಿಯಲ್ ಲೈಫಲ್ಲಿ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತೆ. ಆದ್ರೆ ಈ ಸಿನಿಮಾ ನೋಡಿದಾಗ ಪ್ರತಿಯೊಬ್ಬರಿಗೂ ಅನ್ಸೋದು ಎಲ್ಲಾರ ಮನೆಯಲ್ಲೂ ಈ ರೀತಿಯಾದಂತ ಈ ರೀತಿಯಾದಂತ ಒಂದೊಂದು ಆ, ಪಾತ್ರಗಳು, ಕ್ಯಾರೆಕ್ಟರ್ ಇದ್ದೇ ಇರುತ್ತೆ ಎಲ್ಲಾರ ಮನೆಗಳಲ್ಲೂ. ಅದು ಜನರಿಗೆ ಬೇಗ ಮುಟ್ಟುವಂತಹ ಒಂದು ವಿಶೇಷತೆ ಈ ಕಥೆನಲ್ಲಿ ಇದೆ. ತಾತ ಆಗ್ಬೋದು, ತಾಯಿ ಆಗ್ಬೋದು, ನಮ್ಗ ತರನು ಇರ್ತಾರೆ ಕಷ್ಟಪಡುವಂತ ಈ ತರದವ್ರು. ಆಮೇಲೆ ಆ ಅಂಧ ಒಂದು ಪ್ರೇಮ ಇರುತ್ತಲ್ಲ ತಾಯಂದಿರಿಗೆ ತಂದೆಯರಿಗೆ, ಆ ತರದ ರೀತಿಯ ಒಂದು ತಾಯಿ, ಅದನ್ನ ತುಂಬಾ ಅಡ್ವಾಂಟೇಜ್ ತಗೋತಾರೆ ನಮ್ಮ ಹೀರೋ ಅವರು. ಬಟ್ ತುಂಬಾ ಚೆನ್ನಾಗಿದೆ. ಕತೆ ಬಗ್ಗೆ ನಾನು ಜಾಸ್ತಿ ಹೇಳಕ್ ಹೋಗೋದಿಲ್ಲ. ಬಟ್ ನೋಡಿದಾಗ ಮಾತ್ರ ಜನರಿಗೆ ತುಂಬಾ ಈಸಿಯಾಗಿ ಮನ ಮುಟ್ಟತ್ತೆ, ರಿಲೇಟ್ ಆಗತ್ತೆ. ಸೊ ಹಾಗಾಗಿ ತಪ್ಪು ಮಾಡ್ತಾರೋ ಮಕ್ಳಿಗೂ ಗೊತ್ತಾಗುತ್ತೆ, ನಾನು ಇದೇ ತರ ಅಲ್ವಾ ಅಂತಾನೂ ಅನ್ಸುತ್ತೆ. ಅಷ್ಟು ಸೂಕ್ಷ್ಮ ರೀತಿನಲ್ಲಿ ನಿರ್ದೇಶಕರು ಅದನ್ನ ಮುಂದೆ ತಗೊಂಡು ಹೋಗಿದ್ದಾರೆ. ನೋಡ್ಲೇಬೇಕಾದಂತ ಚಿತ್ರ ಅಂತ ನನಗನ್ಸತ್ತೆ. ಆ, ಇನ್ನು ನೀವೇ ನೋಡಿದ್ರಿ, ಟ್ರೈಲರ್ ನೋಡಿದ್ರಿ, ಅಮೇಸಿಂಗ್ ಆಗಿದೆ. ಹಾಡುಗಳನ್ನು ನೋಡಿದ್ರಿ. Thank you so much.
Director ಅವರು ಕೂಡ ಉತ್ತರ ಕರ್ನಾಟಕದವರು. ಸೊ ನಮ್ಗೆ ತುಂಬಾ ಲಕ್ಕಿ ಆಗಿ ಫೀಲ್ ಆಗತ್ತೆ, ಸೊ ಉತ್ತರ ಕರ್ನಾಟಕ ಟ್ಯಾಲೆಂಟ್ಸ್ ಇಲ್ಲಿ ಸ್ಟೇಜ್ ಮೇಲೆ ಇದೀವಿ ಅಂತ. ಆಮೇಲೆ so first of all movie ಬಗ್ಗೆ ಹೇಳಬೇಕು ಅಂದ್ರೆ, ಮ್ಯಾಮ್ ಹೇಳ್ದಂಗೆ ಎಲ್ಲ ಪ್ರತಿ ಮನೇಲೂ ಕೂಡ ಈ ಸ್ಟೋರಿ ಕನೆಕ್ಟ್ ಆಗೇ ಆಗತ್ತೆ. ಸೊ ನನ್ನ ಪಾತ್ರ ಇದರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್, ನಿಮ್ಮಿ ಅನ್ನೋ ಕ್ಯಾರೆಕ್ಟರ್ ಮಾಡಿದೀವಿ. ಫ್ರೆಂಡ್ ಅಂದ ತಕ್ಷಣ ಯೂಶ್ವಲಿ ಹೀರೋಯಿನ್ ಜೊತೆ ಇರ್ತೀವಿ, ಮಾಡ್ತೀವಿ, ಕ್ಯಾಶುವಲ್ ಸೀಕ್ವೆನ್ಸ್ ಇರುತ್ತೆ. ಬಟ್ ನಂದಿದು ಹೆಂಗಿದೆ ಅಂದ್ರೆ ಸ್ಟೋರಿ ಟ್ವಿಸ್ಟ್ ಆಗುವಂತ ಸೀಕ್ವೆನ್ಸ್ ಇದೆ. ಸೊ ನಾನು ಯಾವತ್ತೂ ಥ್ಯಾಂಕ್ಫುಲ್ ಆಗಿರ್ತೀನಿ ವೀರೇಶ್ ಸರ್ಗೆ ಈ ತರ ಕ್ಯಾರೆಕ್ಟರ್ ನನ್ಗೆ ಸಿಕ್ಕಿರೋದು. ಆಮೇಲೆ ನನಗೆ ಸ್ವಲ್ಪ ನೆಗೆಟಿವ್ ಶೇಡ್ ಮಾಡ್ಬೇಕಂತ ತುಂಬಾ ಆಸೆ ಇತ್ತು. ಬಟ್ ನಿಮ್ಗೆ ಸೂಟ್ ಆಗಲ್ಲ ಅಂತಾನೆ ತುಂಬಾ ಜನ ಹೇಳಿರೋದು. ಬಟ್ ವೀರೇಶ್ ಸರು ಕ್ಯೂಟ್ನೆಸ್ ಅಲ್ಲೇನೆ ಕ್ರಿಮಿನಲ್ ಕ್ಯಾರೆಕ್ಟರ್ ತರ ತೋರಿಸ್ಕೊಟ್ಟಿದ್ದಾರೆ. ಸೊ ಅದ್ ನಂಗೆ ತುಂಬಾ ಖುಷಿ ಆಗತ್ತೆ. ಆಮೇಲೆ this is like dream come true ಅಂತಾನೆ ಹೇಳ್ಬೋದು. ಆ, ರಾಜ ರತ್ನಾಕರ, ರಾಜ ಬರ್ತಾನೆ ಹೋಗ್ತಾನೆ, ಆದ್ರೆ ರತ್ನಾಕರ ಯಾವಾಗೂ ಮನ್ಸಲ್ಲಿರ್ತಾನೆ. ಸೊ ಎಲ್ಲರೂ ದಯಮಾಡಿ ಸೀರಿಯಲ್ ನೋಡಿ, ಸಾರಿ ಮೂವಿ ನೋಡಿ, <laughs> ಸಾರಿ ಎಲ್ಲರೂ ಮೂವಿ ನೋಡಿ, ಆ, ನಿಮ್ ಸಪೋರ್ಟ್ ಯಾವಾಗ್ಲೂ ಇರ್ಲಿ ಅಂತ ಕೇಳ್ಕೊಂತೀನಿ. Thank you. <laughs> Sorry.
ಈ ಸಿನಿಮಾದಲ್ಲಿ ಹರೀಶ್ ಅನ್ನೋ ಒಂದು ಪಾತ್ರನ ಮಾಡಿದ್ದೀನಿ. ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಸಿನಿಮಾದಲ್ಲಿ ನೀವೆಲ್ಲ ನನ್ನ ನೋಡಿದ್ರಿ. ಅಲ್ಲಿ ಒಂದು ಕಾಮಿಕಲ್ ಕಾಮಿಡಿಯನ್ ಆಗಿ ಮಾಡ್ತಾ ಇದ್ದೆ ಇಷ್ಟು ದಿನ. ಶಾರ್ಟ್ ಫಿಲಮ್ಸ್ ಅಲ್ಲಾಗ್ಲಿ ಒಂದಷ್ಟು ಸಿನಿಮಾಗಳಲ್ಲಿ ಮಾಡ್ಕೊಂಡ್ ಬಂದಿದ್ದೀನಿ. ಆ ಫಿಲಮ್ಗೂ ಈ ಫಿಲಮ್ಗೂ ವಿಶೇಷತೆ ಏನಂದ್ರೆ, ಇದರಲ್ಲಿ ನಂದು ಬೇರೆ ರೀತಿಯಾದ ಪಾತ್ರ. ಅಂದ್ರೆ ಒಬ್ಬ ಸೈಲೆಂಟ್ ಲೋಯರ್ ಮಿಡ್ಲ್ ಕ್ಲಾಸ್ ಹುಡುಗ. ಈಗ ರಾಜನ ಸ್ನೇಹಿತ ಅಂದ್ರೆ ಸೇಮ್ ನಾನು ಒಂದೇ ಗಲ್ಲಿ, ಒಂದೇ ಗಲ್ಲಿಯವನು, ಅವನ ಅಕ್ಕಪಕ್ಕದ ಮನೆ ಹುಡುಗ. ಸೊ ನಾನು ಸಹ ಒಂದ್ ಒಂಥರ ಬೇರೆ ತರ ಲವರ್ ಬಾಯ್. ಒಂದಷ್ಟು ಇದರಲ್ಲಿ ಒಂದಷ್ಟು ಎಮೋಷನಲ್ ಆಗಿ ನಾನು ನಟಿಸಿದ್ದೀನಿ. ಒಂಥರ ಸೈಲೆಂಟ್ ಹುಡುಗನ ಪಾತ್ರ. ಆ, ಈ ತರದ ಪಾತ್ರಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ. ಅಂದ್ರೆ ಸಿನಿಮಾದಲ್ಲಿ ಒಬ್ಬ ಕಾಮಿಡಿಯನ್ ಅಂದ್ರೆ ಬರೀ ಕಾಮಿಡಿ ಕ್ಯಾರೆಕ್ಟರ್ಗಳೇ ಸಿಗ್ತಾ ಇರುತ್ತೆ. ಪೂರ್ಣ ಪ್ರಮಾಣದ ಕಲಾವಿದನಾಗಿ ಗುರ್ಸ್ಕೋಬೇಕು ಅಂದ್ರೆ ಒಂದಷ್ಟು ಬೇರೆ ರೀತಿಯಾದ ಪಾತ್ರಗಳನ್ನ ಆ, ಮಾಡ್ಬೇಕು ಅನ್ನೋದು ಕಲಾವಿದನ ಬಯಕೆ ಆಗಿರುತ್ತೆ. ಸೊ ಇದೊಂದು ಬೇರೆ ರೀತಿಯಾದ ವಿಶೇಷವಾದ ಪಾತ್ರ ಸಿಕ್ಕಿದೆ. ಆ, ತುಂಬಾ ಜನ ಇಷ್ಟಪಡ್ತಿದ್ದಾರೆ ಪಾತ್ರನ. ಯಾಕಂದ್ರೆ ನಮ್ಮ ಸಿನಿಮಾ ತಂಡಕ್ಕೆ ಕಾನ್ಫಿಡೆನ್ಸ್ ಏನಂದ್ರೆ ಸಿನಿಮಾನ ಯಾರೊಬ್ರು ಸಹ ಜರಿಯಲ್ಲ, ಪ್ರತಿಯೊಬ್ರು ಇಷ್ಟಪಟ್ಟೇ ಪಡ್ತಾರ ಅನ್ನೋ ಭರವಸೆ ಇತ್ತು. ಹಾಗಾಗಿ ಒಂದಷ್ಟು ಕಾಲೇಜುಗಳಲ್ಲಿ ಧೈರ್ಯವಾಗಿ ತೋರಿಸಿದ್ವಿ. ಈಗ ಎಷ್ಟೋ ಜನ ಒಂದು ಚಿಕ್ಕದು ಡಬ್ಬಿಂಗ್ ನಡೀತಾ ಇದ್ರು ಸಹ ಒಳಗ್ ಬಿಡಲ್ಲ, ಸಿನಿಮಾ ಎಲ್ಲಿ ರಿವೀಲ್ ಆಗ್ಬಿಡುತ್ತೆ, ಎಲ್ಲಿ ಲೀಕ್ ಆಗ್ಬಿಡುತ್ತೆ ಅಂತ. ಒಂದಷ್ಟು ಎಲ್ಲೋ ಒಂದು ಸಿನಿಮಾ ನೋಡ್ತಾ ಇದ್ರು ಸಹ ಟೆಕ್ನಿಷಿಯನ್ಸ್ ಮಾತ್ರ ನೋಡ್ತಾ ಇರ್ತಾರೆ, ಯಾರಿಗೂ ಆರ್ಟಿಸ್ಟ್ಗಳಿಗೂ ಸಹ ತೋರಿಸಿರಲ್ಲ. ಬಟ್ ನಮ್ಮ ಡೈರೆಕ್ಟರ್ಗೆ ಸಿನಿಮಾ ಮೇಲೆ, ನಮ್ಮ ತಂಡಕ್ಕೆ ಎಷ್ಟು ಕಾನ್ಫಿಡೆನ್ಸ್ ಇತ್ತಂದ್ರೆ ಸಿನಿಮಾನ ಯಾರೊಬ್ರು ಸಹ ಜರಿಯಲ್ಲ, ಹೇಳಿದ್ರೆ ಸಿನಿಮಾ ಚೆನ್ನಾಗಿದೆ ಅಂತಾನೆ ಹೊರಗಡೆ ಹೇಳ್ತಾರೆ ಅನ್ನೋ ಭರವಸೆ ಇತ್ತು. ಹಾಗಾಗಿ ಒಂದಷ್ಟು ಕಾಲೇಜುಗಳಿಗೆ, ಆ, ಮಾಲೂರಲ್ಲಿ ಒಂದಷ್ಟು ಕಾಲೇಜುಗಳಿಗೆ ತೋರಿಸಿದ್ವಿ, ತಾಯಂದ್ರಿಗೆ ತೋರಿಸಿದ್ವಿ. ಬಿ ಬಿ ಎಂ ಪಿ ಅಲ್ಲಿ ವರ್ಕ್ ಮಾಡುವಂತ ತಾಯಂದ್ರು, ತರಕಾರಿ ಮಾಡುವಂತವ್ರು, ಅವ್ರಿಗೆ ಸಿನಿಮಾ ಗಂಧಗಳಿಗೆ ಗೊತ್ತಿರಲ್ಲ. ಒಂದಷ್ಟು ಎಮೋಷನಲ್ ಸಿನಿಮಾಗಳನ್ನ ತುಂಬಾ ಇಷ್ಟಪಡ್ತಾರೆ. ಅವ್ರು ಥಿಯೇಟರ್ಗೆ ಹೋಗೋದು ಸಹ ಕಡಿಮೆ, ಸಿನಿಮಾನ ಜಡ್ಜ್ ಮಾಡುವಂಥದ್ದು ಅವ್ರಿಗೆ ಗೊತ್ತಿರಲ್ಲ. ಎಮೋಷನಲ್ ಸಿನಿಮಾಗಳು ಕತೆ ಚೆನ್ನಾಗಿತ್ತು ಅಂದ್ರೆ ಮನಸ್ಪೂರ್ವಕವಾಗಿ ಇಷ್ಟಪಡ್ತಾರೆ. ಆ ಥರದ ತಾಯಂದ್ರಿಗೆ ಮೊನ್ನೆ ತಾನೇ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ತೋರಿಸಿದ್ವಿ. ಒಂದಷ್ಟು ಪತ್ರಿಕೆಯವರು ಬಂದಿದ್ರು. ಪ್ರತಿಯೊಬ್ರು ಸಹ ಸಿನಿಮಾನ ಇಷ್ಟಪಟ್ರು. ಅಂದ್ರೆ ಆ ಕಾನ್ಫಿಡೆನ್ಸ್ ನಮ್ಗಿತ್ತು, ಸಿನಿಮಾನ ಪ್ರತಿಯೊಬ್ರು ಇಷ್ಟಪಡ್ತಾರೆ ಅಂತ. ಯಾಕಂದ್ರೆ ಇದು ಮನೆ ಮನೆ ಕತೆ, ಆ, ಬೇರೆ ಒಂದು ಆ, ಯಾವ್ದೋ ತುಂಬಾ ಯೋಚನೆ ಮಾಡುವಂತ, ತಲೆ ಕೆಡ್ಸ್ಕೊಂಡು ನೋಡುವಂತ ಸಿನಿಮಾ ಏನು ಅಲ್ಲ. ತುಂಬಾ ಮನಸ್ಸಿಗೆ ಹತ್ರವಾಗುವಂತ ಕತೆ, ಇಷ್ಟವಾಗುವಂತ ಸಿನಿಮಾ. ಪ್ರೊಡ್ಯೂಸರ್ ಸರ್ ಹೇಳ್ದಂಗೆ ಗ- ಕೇಳ್ತಾ ಇದ್ರೆ ಒಂದು ಕಣ್ಣಲ್ಲಿ ನೀರ್ ತರಿಸುತ್ತೆ, ತುಂಬಾ ಚೆನ್ನಾಗಿ ಹತ್ರ ಆಗುತ್ತೆ. ಫ್ಯಾಮಿಲಿ ಸಮೇತ ನೋಡುವಂತ ಸಿನಿಮಾ. ಎಲ್ಲೂ ಸಹ ಒಂದು ಚಿಕ್ಕದಾಗಿ ಡಬಲ್ ಮೀನಿಂಗು ಇಲ್ಲ, ಮುಜುಗರ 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 ಆಗುವಂತ ಯಾವುದೇ ಸೀನ್ ಇಲ್ಲ, ಹತ್ರವಾಗುವಂತ ಕತೆ. ಆ ತರ ಸಿನಿಮಾದಲ್ಲಿ ನಟಿಸಿರೋದಕ್ಕೆ ನನಗೂ ಖುಷಿ ಇದೆ. ಜೈ.
ಹುಡುಗ ಇಮ್ರಾನ್ ಪಾಷಾ ಅಂತ. ಸೊ ತುಂಬಾ ಖುಷಿ ಆಗ್ತದೆ ನನಗೆ ಈ ಸಿನಿಮಾದಲ್ಲಿ ಪಾತ್ರ ಸಿಕ್ಕಿದೆ. ಒಂದು ವಿಭಿನ್ನವಾದ ಪಾತ್ರ. ಪಾತ್ರದ ಹೆಸರು ಮಾಧುರಿ. ಸೊ ಈ ಸಿನಿಮಾದಲ್ಲಿ ನಾನು ತೃತೀಯ ಲಿಂಗ, ಒಬ್ಬ ತೃತೀಯ ಲಿಂಗದ ಪಾತ್ರ ಮಾಡಿದ್ದೀನಿ. ಸೊ ಒಂದೊಂದು ಗ್ಯಾರಂಟಿ, ಸಿನಿಮಾ ರಿಲೀಸ್ ಆದ್ಮೇಲೆ ನಾನು ಹೀರೋಯಿನ್ ಆಗ್ತೀನಿ.
For sure. ಅಷ್ಟು ಸಖತ್ತಾಗಿ ಸಿದ್ದೇಗೌಡರು ನನ್ನ ತೋರಿಸಿದ್ದಾರೆ, ಅಷ್ಟು ಚೆನ್ನಾಗಿ ಮೇಕಪ್ ಮಾಡಿ ವಿಗ್ ಎಲ್ಲ ಹಾಕಿದ್ ಮಾಡಿದ್ದಾರೆ. ಸೊ ಪಕ್ಕ ಮುಂದೆ ವಿಲನ್ ಆಗ್ತೀನೋ ಏನಾಗ್ತೀನೋ ಗೊತ್ತಿಲ್ಲ, ಬಟ್ ಹೀರೋಯಿನ್ ಅಂತೂ ಗ್ಯಾರಂಟಿ ಆಗ್ತೀನಿ, ಯಾಕಂದ್ರೆ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಸಿನಿಮಾದ ಬಗ್ಗೆ ಹೇಳಬೇಕು ಅಂದ್ರೆ ಎಲ್ಲರೂ ಹೇಳಿದ್ದಾರೆ ಸಿನಿಮಾ ಏನಿದೆ ಅಂತ. ಬಟ್ ಒಂದ್ ಹೇಳಿದ್ರು, ಚೇತನ್ ಸರ್ ಹೇಳಿದ್ರು, ಫಸ್ಟ್ ಡೇ ಬರ್ತೀರಾ, ಸಿನಿಮಾ ಇಷ್ಟ ಆದ್ಮೇಲೆ ಬೇಕಾದ್ರೆ ಪ್ರಮೋಟ್ ಮಾಡಿ ಅಂತ. ಬಟ್ ನಾನು ಗ್ಯಾರಂಟಿ ಹೇಳ್ತೀನಿ, ನಿಮ್ಗೆ ಇಷ್ಟ ಆಗೇ ಆಗತ್ತೆ. ಇಷ್ಟ ಆದ್ರೆ ಅಂತಲ್ಲ, ಪಕ್ಕ ಇಷ್ಟ ಆಗತ್ತೆ. ಯಾಕಂದ್ರೆ ತುಂಬಾ ಎಫರ್ಟ್ ಹೋಗಿದೆ. ಲೈಕ್ ಎವ್ರಿ ಒನ್ ಏನ್ ಹೇಳ್ತಾರೆ, ಕಷ್ಟಪಟ್ಟು ಮಾಡಿದೀವಿ ಅಂತ ಹೇಳ್ತಾರೆ. ಬಟ್ ನಾವು ಕಷ್ಟಪಟ್ಟು ಮಾಡಿಲ್ಲ, ಇಷ್ಟಪಟ್ಟು ಮಾಡಿದೀವಿ. ಈ ಸಿನಿಮಾದಲ್ಲಿ ಎಲ್ಲರೂ ಅವರದ್ದೇ ಆದ ಈ ವಿಭಿನ್ನತೆ ಇದೆ. ಒಂದೊಂದು ಕ್ಯಾರೆಕ್ಟರು ನಿಮ್ಮ ಮನಸ್ಸಿಗೆ ಟಚ್ ಆಗುತ್ತೆ. ಎಸ್ಪೆಷಲಿ ನಂಗೆ ಚಂದನ್ ಸರ್ ಬಗ್ಗೆ ಹೇಳ್ಬೇಕು. ನಾನು ಸಿದ್ಲಿಂಗು ಸಿನಿಮಾ ನೋಡಿದಾಗ ಯಾರಿಗೆ ಬೋಡ ಅನ್ಕೊಂಡಿದ್ದೆ, ಅದ್ರಲ್ಲಿ ಒಂದು ಕ್ಯಾರೆಕ್ಟರ್ ಬರುತ್ತೆ. ಬಟ್ ಅವ್ರ ಜೊತೆ ಮತ್ತೆ ಈಗ I mean first time ನಂಗೆ ಆಕ್ಟ್ ಮಾಡಕ್ ಸಿಕ್ಕಿತ್ತು. So thank you Chandan sir, thank you for the opportunity. And ಇದು ಆಪರ್ಚುನಿಟಿ ಬಂದಿದ್ದು, ನಾನು ಕ್ರೀಮ್ ಸಿನಿಮಾ ಮಾಡ್ತಾ ಇದ್ದೆ, ಅಲ್ಲಿ ಬೈ ಚಾನ್ಸ್ ಆಗಿ ಅವ್ರು ಭೇಟಿ ಆದ್ವಿ ಕಂಠೀರವ ಸ್ಟುಡಿಯೋದಲ್ಲಿ. ಅವ್ರು ಹೇಳಿದ್ರು ಈ ತರ ಒಂದು ಕ್ಯಾರೆಕ್ಟರ್ ಇದೆ, ನೀನ್ ಮಾಡ್ತಿ ಅಂದ್ರು. ನಾನು ನಾಟಕಗಳಲ್ಲಿ ಈ ತರ ಕ್ಯಾರೆಕ್ಟರ್ ಮಾಡಿದ್ದೆ. ಸೊ ಫೋಟೋಸ್ ಕಳಿಸಿದಾಗ ವೀರೇಶ್ ಸರ್ ಕರೆಸಿದ್ರು. ವೀರೇಶ್ ಸರ್ದು ಒಂದು ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಎಕ್ಸ್ಪ್ರೆಷನ್ಸ್ ಕೊಡಲ್ಲ ಸರ್. ಖುಷಿ ಆದ್ರೂ ಒಂದೇ, ಕೋಪ ಬಂದ್ರು ಒಂದೇ, ಎಲ್ಲದಕ್ಕೂ ಒಂದೇ ಎಕ್ಸ್ಪ್ರೆಷನ್ ವೀರೇಶ್ ಸರ್ದು. ನೋ ಎಕ್ಸ್ಪ್ರೆಷನ್ಸ್. ಸರ್ ನಾನ್ ಮಾಡ್ತೀನಿ ಅಂದ್ರೆ ಫೋಟೋ ನೋಡಿದ್ರು, ಹಿಂಗ್ ನೋಡಿದ್ರು, ಹ್ಮ್ ಹಿಂಗಂದ್ರು ಸರ್ ಅಲ್ವಾ ಚೇತನ್ ಸರ್, ಅಗ್ರಿ ಮಾಡಲ್ವಾ ಸರ್?
ಹೌದು ಹೌದು.
ಮಾಡ್ಲಾ? ಪರ್ಫಾರ್ಮೆನ್ಸ್ ಪ್ರಾಕ್ಟೀಸ್ ಮಾಡಿಸಿದ್ರು, ಅದೆಲ್ಲ ಮಾಡಿದ್ರು ಸರ್, ಚೆನ್ನಾಗ್ ಬಂದ. ಶಾ ಶೂಟ್ ದಿವಸ ಎಲ್ಲ ಆದಾಗ ಗೌಡ್ರು ಏನ್ರಿ ಡೈರೆಕ್ಟರ್ ಓಕೆ ಅಂದ್ರು. ಹಿಂಗಂದ್ರು. ನಂಗೆ ಭಯ ಆಗ್ತಾ ಇತ್ತು, ಚೆನ್ನಾಗಿ ಮಾಡ್ತಾ ಇದೀನೋ ಇಲ್ವೋ ಅಂತ. ಬಟ್ ಟ್ರೈಲರ್ ಅಲ್ಲಿ ಒಂದೆರಡು ಝಲಕ್ ತೋರಿಸಿದ್ದಾರೆ. ಸೊ ತುಂಬಾ ಖುಷಿ ಆಯ್ತು. Thank you so much ಇಡೀ ಟೀಮ್ಗೆ. ಸರ್ ನೀವು ಅನ್ನದಾತರು, ಪೇಮೆಂಟ್ ಕೊಟ್ಟಿದ್ದಾರೆ, ಟೈಮ್ ಕೊಟ್ಬಿಟ್ರು ಪೇಮೆಂಟ್. ಸೀರಿಯಸ್ಲಿ ಆ ಥರ ಸಿಗೋದು ತುಂಬಾ ಕಮ್ಮಿ producers. So thank you sir. So ದಯವಿಟ್ಟು ಈಗ ಕನ್ನಡ ಚಿತ್ರರಂಗದ ಸ್ಥಿತಿ ಏನಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ದಯವಿಟ್ಟು ನಮ್ಮ ಸಿನಿಮಾ ಉಳಿಸ್ಕೊಳ್ಬೇಕಾದ್ರೆ ನೀವುಗಳು ಸಿನಿಮಾಗಳು ಥಿಯೇಟರ್ಗಳಿಗೆ ಹೋಗ್ಬೇಕು.
ನನ್ನ ಸಮಕಾಲೀನರಿಗೆ, ನನ್ನ ಹಿರಿಯರಿಗೆ, ಎಲ್ಲರೂ ನನ್ನ ಜೊತೆ ಇರುವಂಥ ಎಲ್ರಿಗೂ ತುಂಬ ಹೃದಯದ ಧನ್ಯವಾದ. ಇವತ್ತು ಫುಲ್ ಫ್ಲೆಡ್ಜ್ ಹೀರೋ ಆಗಿ ಆ, rajaratnakara ಸಿನಿಮಾದಲ್ಲಿ ನಾಯಕ ನಟನಾಗಿ ಅಭಿನಯ ಮಾಡಿದ್ದೀನಿ. ಇದಕ್ಕೆ ಕಾರಣಕರ್ತರು ಜಯರಾಮ್ ಸರು ಹಾಗೆ ವೀರೇಶ್ ಸರು. Thanks ಹೇಳೋ thanks ಹೇಳಿದ್ರೆ ತುಂಬ ಚಿಕ್ಕದಾಗುತ್ತೆ. ನನ್ನ ಮನಸ್ಸಲ್ಲಿ ತುಂಬ ದೊಡ್ಡ ಗೌರವ ಇದೆ ಅವರಿಗೆ ಅಷ್ಟೇ. ಆ, ಈ ಥರ ಒಂದು ಅದ್ಭುತವಾದ ಕತೆ. ಆ, ಇಲ್ಲಿ ನಾನು ಹೀರೋ ಅನ್ನೋದಕ್ಕಿಂತ ಎಲ್ಲ ಪಾತ್ರಗಳು ಎಲ್ಲ ಪಾತ್ರಗಳು ನನ್ನ ಹೀರೋನ ಮಾಡ್ತವೆ. ಆ್ಯಕ್ಚುಲಿ ಕತೆ ಆ, ಮೆರೆದಾಗ, ಪಾತ್ರಗಳು ಮೆರೆದಾಗ ಒಬ್ಬ ಹೀರೋ ಉಟ್ಕೊಂತಾನೆ ಅಂತ ತುಂಬ ಹಿರಿಕರು ಹೇಳ್ತಿರೋವಂಥ ಮಾತುಗಳನ್ನ ಕೇಳ್ಕೊಂಡು ಬೆಳೆದಿರೋರು ನಾವು. ಸೊ ಈ ಸಿನಿಮಾದಲ್ಲಿ ಇಂಥ ಕತೆ ನನಗೆ ಸಿಕ್ಕಿರೋವಂಥದ್ದು ತುಂಬ ಖುಷಿ ಆಗುವಂಥ ವಿಚಾರ. ಯಾಕೆ ಅಂದರೆ ನಾನು ಲಾಸ್ಟ್ ಸಿನಿಮಾ ಮಾಡಿ ನೆಕ್ಸ್ಟ್ ಸಿನಿಮಾ ಯಾವ ಥರ ಸಿನಿಮಾ ಸ್ಕ್ರಿಪ್ಟ್ ಬೇಕು ಅಂತ ನಾನು ಅನ್ಕೊಂತಿದ್ನೋ, ಅಂದರೆ ಎಲ್ಲರೂ ವರ್ಲ್ಡ್ ಕ್ಲಾಸ್ ಸಿನಿಮಾ ಮಾಡಬೇಕು, ವರ್ಲ್ಡ್ ಲೆವೆಲ್ಗೆ ಸಿನಿಮಾ ಮಾಡಬೇಕು ಅಂತ ಥಿಂಕ್ ಮಾಡೋ ಒಂದು ವರ್ಗ ಇದೆ ನಮ್ಮ ಇಂಡಸ್ಟ್ರಿಯಲ್ಲಿ. ಬಟ್ ನನಗೆ ಅದಿಷ್ಟ ಇರಲಿಲ್ಲ. ನನಗೆ ನಮ್ಮ ನೇಟಿವಿಟಿ ಕತೆಗಳನ್ನ ಹೇಳಬೇಕು, ಅಲ್ಲಿರೋರು ಇಲ್ಲಿ ಕತೆ ನೋಡಲಿ ಅನ್ನೋದು ನನ್ನ ಒಂದು ಇಂಟೆನ್ಷನ್ ಆಗಿತ್ತು. ಸೊ ನಾನು ಬೆಂಗಳೂರು ನೇಟಿವಿಟಿಯಲ್ಲಿ ಬೆಳೆದು ಹುಟ್ಟು ಬೆಳೆದು ಹುಟ್ಟಿ ಬೆಳೆದು ಜೀವನ ನಡೆಸ್ತಿರೋ ಒಂದು ಹುಡುಗ ಆಗಿರೋದ್ರಿಂದ ನನಗೆ ಇಲ್ಲಿನ ಸೊಗಡನ್ನ, ಅಂದ್ರೆ ಬೆಂಗಳೂರು ಅಂದ ತಕ್ಷಣ I T B T, ನಿಮಗೆ ಮಾಲ್ಸು, ಪಬ್ ಕಲ್ಚರ್ ಮಾತ್ರ ಅಲ್ಲ, ಇಲ್ಲಿ ಇನ್ನೊಂದು ವರ್ಗನೂ ಇದೆ. ಆ ಥರ ವರ್ಗದವ್ರ ಕತೆಗಳನ್ನ, ಆ ಥರ ಪಾತ್ರಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋದು, ಆ ಥರ ಕಥೆನ ಮಾಡ್ಬೇಕು ಅನ್ನೋದು ನನಗೆ ಇಂಟೆನ್ಷನ್ ಇತ್ತು. ಅದೇ ಟೈಮ್ಗೆ ವೀರೇಶ್ ಸರ್ ನಮಗೆ ಇದೇ ಥರ ಅದೇ ಥರ ನಾನೇನು ಅನ್ಕೊಂತ ಇನ್ನು ಅದೇ ಥರ ಕಥೆ ನರೇಟ್ ಮಾಡಿದ್ದು ತುಂಬಾ ಖುಷಿಯಾದಂಥ ವಿಚಾರ. ಅದರಲ್ಲೂ ಫುಲ್ ಫ್ಲೆಡ್ಜ್ ಹೀರೋ ಆಗಿ ಮೊದಲನೇ ಸಿನಿಮಾಗೆ ಟೈಟ್ಲ್ ಕ್ಯಾರೆಕ್ಟರ್ ಸಿಕ್ಕಿರೋದು ತುಂಬಾ ದೊಡ್ಡ ಖುಷಿ ಇರುವಂತ ವಿಚಾರ. ಈ ಸಿನಿಮಾ ಖಂಡಿತವಾಗ್ಲೂ ಚೇತನ್ ಅವ್ರು ಹೇಳಿದ್ರು, ಎಲ್ಲರೂ ಸಿನಿಮಾ ಬಗ್ಗೆ ಹೇಳ್ಬಿಟ್ಟಿದ್ದಾರೆ, ನಾನು ಜಾಸ್ತಿ ಹೇಳಿದ್ರೆ ಅದು ತಿರ್ಗಾ ಅದೇ ರಿಪೀಟ್ ಆಗುತ್ತೆ. ತುಂಬಾ ಜನಕ್ಕೆ ತೋರಿಸಿದೀವಿ, ತುಂಬಾ ಭರವಸೆಯಿಂದ ಇದೀವಿ. ನೋಡಿದವ್ರು ಯಾರು ಚೆನ್ನಾಗಿಲ್ಲ ಅಂತ ಹೇಳಕ್ ಸಾಧ್ಯ ಇಲ್ಲ ಅನ್ನೋದು ನಮ್ಮ ಒಂದು ಕಾನ್ಫಿಡೆನ್ಸು. ಸೊ ಆದಷ್ಟು ಬೇಗ ರಿಲೀಸ್ ಆಗುತ್ತೆ, ಇಪ್ಪತ್ತೇಳನೇ ತಾರೀಕು ಎಲ್ಲ ಕರ್ನಾಟಕದಾದ್ಯಂತ ರಿಲೀಸ್ ಆಗುತ್ತೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ಇದಕ್ಕೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಮಾಧ್ಯಮ ಮಿತ್ರರ ಹಾಗೂ ಮಾಧ್ಯಮ ಹಿರಿಕರ, ನಮ್ಮ ಸಮಕಾಲೀನರ ಬೆಂಬಲ ಬೇಕು. ಸೊ ಮಾಧ್ಯಮ ಇಲ್ಲಾಂದ್ರೆ ಆ, ಯಾವುದನ್ನು ಎಲ್ಲಿಗೂ ಸುದ್ದಿಗಳು ಹರಡಲ್ಲ ಅಥವಾ ಮುಟ್ಟಲ್ಲ. ಸೊ ಅದಕ್ಕೋಸ್ಕರ ನಾವು ನೀವು ಬಂದು ಸಿನಿಮಾ ನೋಡಿ, ನೀವು ನೋಡಿ ಇಷ್ಟ ಆದ್ರೆ ಮಾತ್ರ ಸ್ವಲ್ಪ ಪುಷ್ ಮಾಡಿಕೊಡಿ ಅಂತ ಕೇಳ್ಕೊಂತೀವಿ. ಆ, ಎಲ್ಲ ಟೀಮ್ಗೆ ಧನ್ಯವಾದಗಳು. ಯಮುನಾ ಮೇಡಮ್ ಅವರು ನನ್ನ ಜೊತೆ ಒಳ್ಳೆ ಅಭಿನಯ ಮಾಡಿದ್ದಾರೆ. ಹಾ ಯಮುನಾ ಮೇಡಮ್ ಅವರು ತುಂಬಾ ಸಪೋರ್ಟಿವ್ ಆಗಿ ನನ್ನ ಜೊತೆ ಆಕ್ಟ್ ಮಾಡಿದ್ರು. ಹಾಗೆ ನಾಗರಾಜರಾವ್ ಸರ್, ಎಲ್ಲರೂ ಎಲ್ಲರೂ ಟೀಮ್ ಎಲ್ಲರೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಚೆನ್ನಾಗಿ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಇವ್ರೆಲ್ಲರಿಂದನ ನನ್ನ ಎಲ್ಲರಿಂದನೇ ನಾನು ಹೀರೋ ಆಗೋದು ಸಿನಿಮಾದಲ್ಲಿ. ಸೊ ಅದು ಸಿನಿಮಾ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಹೇಳಿ ಸರ್.
ನಿಮ್ಮ ಸಿನಿಮಾ ಗ್ರಾಫ್ಗೆ ನಿಮ್ಮ ಫ್ಯಾಮಿಲಿ ಹತ್ರದಿಂದ ಈ ಸಿನಿಮಾ ನಿಮ್ಗೆ ಎಷ್ಟು ಇಂಪಾರ್ಟೆನ್ಸ್ ಆಗುತ್ತೆ?
ಹಾ ಹೌದು ಸರ್, ಇದು ಓಪನ್ ಆಗಿ ಹೇಳ್ಬೇಕಂದ್ರೆ ಮಾಡು ಇಲ್ಲವೇ ಮಡಿ ಸಿಚುಯೇಷನ್ ಇದೆ. ಆ್ಯಕ್ಚುಲಿಯಾಗಿ ತುಂಬ ವರ್ಷದಿಂದ ನಮ್ಮನ್ನ ತುಂಬ ಚಿಕ್ಕ ವಯಸ್ಸಿಂದ ನೀವು ನೋಡ್ಕೊಂಡು ಬಂದಿರೋದು. ಮಾಧ್ಯಮ ಮಿತ್ರರಿಗೆಲ್ಲ ನಾನು ಒಂದಷ್ಟು ಜನಕ್ಕೆ ಪರಿಚಯ ಇರ್ತೀನಿ, ನನ್ನ ಕುಟುಂಬ ಆಗಲಿ ನಾನಾಗಲಿ. ಈ ಸಿನಿಮಾ ಏನೋ ಆಗುತ್ತೆ ಅಥವಾ ಜನಕ್ಕೆ ಅಂದರೆ ಜನಕ್ಕೆ ಮನ್ಸಿಗಂತೂ ಮುಟ್ಟುತ್ತೆ ಸರ್. ಅಂದರೆ ಅಷ್ಟು ಭರವಸೆ ಇದೆ, ಇಷ್ಟ ಆಗೇ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ ಸರ್. ಇದು ತುಂಬ ಮುಖ್ಯವಾದ ಸಿನಿಮಾ ನನ್ನ ಲೈಫ್ಗೆ.
ನಿಮ್ಮ ತಂದೆ ತಾಯಿ ನೋಡಿದ್ರೆ
ನೋಡಿದ್ದಾರೆ ಸರ್.
ಅವ್ರು ಏನು ಫೀಡ್ಬ್ಯಾಕ್?
ಸರ್ ಫೀಡ್ಬ್ಯಾಕ್ ಏನಿಲ್ಲ, ಇಬ್ರು ಕಣ್ಣಲ್ಲೂ ನೀರು ಬಂತು. ಅಂದ್ರೆ ಸಿನಿಮಾ ಮಗನ್ ಸಿನಿಮಾ ನೋಡ್ತಾ ಇದೀವಿ ಅನ್ನೋದು ಫೀಲ್ಗಿಂತ ಆ ಸಿನಿಮಾದಲ್ಲಿರೋ ವಿಷಯಗಳು, ಸನ್ನಿವೇಶಗಳು ಅವ್ರಿಗೆ ಕನೆಕ್ಟ್ ಆಗಿ ಕ್ಲೈಮ್ಯಾಕ್ಸ್ ಅಲ್ಲಿ ಕಣ್ಣೀರು ಬಂದಿದ್ದು ಅದೇ ಫೀಡ್ಬ್ಯಾಕ್ ಅಂತ ಹೇಳ್ತೀನಿ ಸರ್.
ನೀವು ತೋರಿಸಿದ್ರಲ್ಲ, ಅಲ್ಲೆಲ್ಲ ಹೇಗೆ?
ಸರ್ ಅದೇ ಸರ್, ಅಲ್ಲೂ ಅಷ್ಟೇ. ಈಗ ನಾವು ಎದುರುಗಡೆ ಇದ್ದಾಗ ಚೆನ್ನಾಗಿದೆ ಅಂತಾರೆ ಅಥವಾ ಚೆನ್ನಾಗಿಲ್ಲ ಅಂತಾರೆ. ಅದು ನಾವು ಎದುರುಗಡೆ ಇದ್ದಾಗ ಚೆನ್ನಾಗಿದೆ ಅಂತ ಒಂದು ನೈಂಟಿ ನೈನ್ ಪರ್ಸೆಂಟ್ ಹೇಳೇ ಹೇಳ್ತಾರೆ ಬಿಡಿ. ಅವ್ರ ಮಾತುಗಳನ್ನ ತೆಗ್ದಾಕ್ಬಿಡೋಣ, ಅವ್ರು ಏನ್ ಹೇಳಿದಾರೋ ಅದನ್ನ ಸೈಡಿಗೆ ಇಟ್ಬಿಡೋಣ. ಬಟ್ ಅವ್ರ ಕಣ್ಣಲ್ಲಿ ಬಂದಿರೋ ಕಣ್ಣೀರು ಸುಳ್ಳು ಹೇಳಕ್ ಸಾಧ್ಯ ಇಲ್ಲ. ಸೊ ಇದೇ ನಮ್ಮ ಸಿನಿಮಾದ ರಿವ್ಯೂ. ನಾವು ಸಿನಿಮಾಗ್ ಮುಂಚೆ ಅಂದ್ರೆ ರಿಲೀಸಿಗೆ ಮುಂಚೆನೆ ಒಂದಷ್ಟು ಜನಕ್ಕೆ ಸಿನಿಮಾ ತೋರಿಸ್ತೀವಿ ಅಂತ ಹೇಳಿದಾಗ ತುಂಬಾ ಜನ ಹೇಳಿದ್ರು, ತೋರಿಸ್ಬೇಡಿ, ನೆಗೆಟಿವ್ ಆಗ್ಬಿಟ್ರೆ ಏನ್ ಮಾಡ್ತೀರಾ, ಆ, ಈ ತರ ಏನೋ ಮ್, ನಿಮ್ಗೆ ಪ್ರಾಬ್ಲಮ್ ಆದ್ರೆ ಏನ್ ಮಾಡ್ತೀರಾ ಅಂತ. ಬಟ್ ನಮ್ಗೆ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇತ್ತು. ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇರೋದ್ರಿಂದ ನಾವ್ ಯಾರಿಗೆ ಸಿನಿಮಾ ಮಾಡಿದೀವಿ ಅವರಿಗೆ, ಅಂದ್ರೆ ಜನಕ್ಕೆ ಸಿನಿಮಾ.
ಈ ಒಂದು ಕ್ಷಣ ನಾವು ನಾನು ಫಸ್ಟ್ ಟೈಮು ಫಿಲಿಮ್ ತೋರಿಸಿದ್ರು ಆ ಕ್ಷ ಒಂದು ಚಾಮುಂಡಿ ಸ್ಟುಡಿಯೋನಲ್ಲಿ, ಚಾಮುಂಡಿ ಸ್ಟುಡಿಯೋನಲ್ಲಿ ತೋರಿಸಿದಾಗ ಪೂರ್ತಿ ಫಿಲಿಮ್ ನಾನು ನೋಡಿದೆ. ಸೊ ನಮ್ಮ ಮಗಳು ಅನ್ನೋದಕ್ಕಿಂತ ಒಬ್ಬ ಕಲಾವಿದೆಯಾಗಿ ಹುಟ್ಟಿದ್ಲು. ಸೊ ಅವಳ ಕೊಡುಗೆ ಇನ್ನೂ ತುಂಬ ಕರ್ನಾಟಕಕ್ಕೆಲ್ಲ ಇಡೀ ಹಲವಾರು ಭಾಷೆಗಳು ಕೂಡ ನಟಿಸ್ಬೇಕು ಅನ್ನೋ ಆಸೆ ಕೂಡ ಇತ್ತು. ಹಾಗೆ ನಾವು ಮಂಡ್ಯದವರು, ಜಾನಪದ ಒಂದು ಲೋಕದ ಇದರಲ್ಲಿದ್ದವರು. ನನ್ನ ಮಗಳಿಗೆ ಒಂದು ಆ್ಯಕ್ಟ್ ಮಾಡಬೇಕು ಅನ್ನೋದು ತುಂಬ ತುಂಬ ಹೃದಯದಿಂದ ಅವಳಲ್ಲಿ ಆತ್ಮ ಇದರಿಂದ ಇತ್ತು. ಯಾಕೆ ನಾವು ಬೇಡಮ್ಮ, ನೀನು ಇರೋದೇ ಒಬ್ಬ ಮಗಳು ಬೇಡ ಅಂತ ಅಂದ್ರೂ ಕೂಡ ಅವಳು ಆಸೆ ಪಟ್ಟಂಗೆ ಒಂದು ಏನು ಆ್ಯಕ್ಟ್ ಮಾಡಿದಾಳೆ. ಅವಳು ಮನಸ್ಸಲ್ಲಿ ಇರೋದನ್ನ ಒಂದು ಕಲೆನ ಎಲ್ಲೋ ಬಚ್ಚಿಕ್ಕಳ್ದಂಗೆ, ಎಲ್ಲೋ ಇದನ್ನು ಅದಕ್ಕೆ ಮೋಸ ಮಾಡ್ದಂಗೆ ತುಂಬ ಚೆನ್ನಾಗಿ ಮಾಡಿದಾಳೆ. ಒಂದು ಸೀನಲ್ಲಿ ಬರ್ಬೇಕು, ನಾನು ಫಸ್ಟ್ ಟೈಮ್ ಅವಳು ಬಂದರೆ ಒಂದು ಸೀನಲ್ಲಿ ಹಾಡಲ್ಲಿ ನೋಡಿದಾಗ ನಮಗೆ ಎದೆ ಜಲ್ಲನ್ನತ್ತೆ. ಆದರೆ ಏನೋ ದುರಾದೃಷ್ಟ, ನಮಗೆ ಅವ್ರ ಜೊತೆಲಿ ಇರೋವಂಥ ಪುಣ್ಯ ನಮಗೆ ಇರಲಿಲ್ಲ ಅನಿಸುತ್ತೆ. ಆದರೂ ಕೂಡ ಇಲ್ಲಿ ಈ ವೇದಿಕೆ ಮೇಲೆ ನಮ್ಮನ್ನು ಕರ್ತಂದು ನಿಲ್ಲಿಸಿದ್ದಾಳೆ ಆ ಮಗಳು. ಆ ಮಗಳು ಇಲ್ಲಿ ಬಂದು ಒಂದು ಈ ಪಾತ್ರನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೀರೇಶ್ ಸರು, ಮತ್ತು ಇನ್ವೆಸ್ಟ್ಮೆಂಟ್ ಮಾಡಿದಂಥ ಜಯರಾಮ್ ಸರು, ಹಾಗೆ ಇಲ್ಲಿ ಪಾತ್ರದಲ್ಲಿ ಎಲ್ಲರೂ ಕೂಡ ನಾನು ನೋಡ್ದಂಗೆ ಪ್ರತಿಯೊಬ್ಬರು ಕೂಡ ಒಳ್ಳೆ ಆ್ಯಕ್ಟನ್ನ ಮಾಡಿದ್ದಾರೆ. ಪಾತ್ರನ ಅವ್ರವ್ರ ಪಾತ್ರನ ನಿರ್ವಹಣೆ ಚೆನ್ನಾಗಿ ಮಾಡಿದ್ದಾರೆ. ಈ ಫಿಲಿಮ್ನ ಕನ್ನಡಿಗರು ಹಾಗೂ ತಾಯಂದಿರು ಹಾಗೂ ಎಲ್ಲ ಥರದ ನಮ್ಮ ಬಂಧು ಕಲಾವಿದರು ಎಲ್ಲ ನೋಡಿ ಈ ಫಿಲಿಮ್ನ ಸಕ್ಸಸ್ ಮಾಡ್ತಾರೆ ಅಂತ ಅವ್ರಿಗೆ ನನ್ನ ಮಗಳು ಇಲ್ಲದೆ ಇಲ್ಲ ಈ ವೇದಿಕೆ ಮೇಲೆ ಬರ್ಬೇಕು ಬರೋ ಅಂತ ಒಂದು ಸನ್ನಿವೇಶ ಇದ್ದಿದ್ದು ನಾವು ಕಳ್ಕೊಂಡಿದ್ದೀವಿ. ಹಾಗಾಗಿ ಅವಳ ಪರವಾಗಿ ನಾನು ಹೇಳ್ತೀನಿ, ಕನ್ನಡಿಗರು, ಈ ನಾಡಿನ ತಂದೆ ತಾಯಿಗಳು ಮತ್ತು ಕಲಾವಿದರು ಈ ಫಿಲಿ ಈ ಚಿತ್ರೀಕರಣ ನೋಡಿ ಸಕ್ಸಸ್ಫುಲ್ ಮಾಡ್ತಾರೆ ಅಂತ ನನಗೆ ನನ್ನ ಭಾವನೆ ಇದೆ. ಖಂಡಿತವಾಗ್ಲೂ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಇದೇ ರೀತಿ ಒಂದು ಚಿತ್ರತಂಡ ತುಂಬ ಎಲ್ಲರೂ ಕೂಡ, ನಮ್ಮ ಚಂದನ್ ಸರ್ ಆಗಿರ್ಬೋದು, ಮತ್ತೆ ಎಲ್ಲರೂ ಕೂಡ ತುಂಬ ಒಳ್ಳೆ ಆ್ಯಕ್ಟನ್ನು ಮಾಡಿದ್ದಾರೆ. ಅವ್ರ ತಂಡನೂ ಕೂಡ ಒಳ್ಳೊಳ್ಳೆ ಕಡೆ ಎಲ್ಲ ಕಡೆನೂ ಹೋಗಿದ್ದಾಗ ಅವ್ರಿಗೆ ಒಳ್ಳೆ ಗುಡ್ ರೆಸ್ಪಾನ್ಸ್ ಕೂಡ ಸಿಕ್ಕಿದ್ದು. ನಾನು ನೋಡ್ತಾನೆ ಇರ್ತೀನಿ ಮಾ ಎಲ್ಲ ಟಿ ವಿ ಮಾಧ್ಯಮದಲ್ಲಿ, ಎಲ್ಲ ಮೀಡಿಯಾದಲ್ಲಿ ಅಥವಾ ಎಲ್ಲ ಇದರಲ್ಲೂ ಕೂಡ ನಾನು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿದ್ದೀನಿ, ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಒಳ್ಳೇದಾಗಲಿ ಅಂತ ನಾವಿಬ್ಬರು ಇವತ್ತು ನನ್ನ ಮಡದಿಯವರಿಂದ ಲೀಲಾವತಿಯವರು ನಾವು ಕೂಡ ಇವತ್ತು ದಿವಸ ಈ ಒಂದು ಚಿತ್ರೀಕರಣ ಸಕ್ಸಸ್ ಆಗಲಿ, ಜನರು ನೋಡಿ ಒಳ್ಳೆ ಅವಕ ಫಿಲಿಮು ಚೆನ್ನಾಗಿ ಮೂಡಿ ಬರಲಿ, ಹಾಗೆ ಎಲ್ಲ ಥರದ್ದು ಒಳ್ಳೇದಾಗಲಿ ಈ ತಂಡಕ್ಕೆ ಅಂತೇಳಿ ಮುಂದಿನ ದಿವಸದಲ್ಲಿ ಇನ್ನೂ ಇಂದು ಹತ್ತಾರು ಚಿತ್ರಗಳನ್ನ ತೆರಿ ತೆಗೆಯುವಂಥ ವೀರೇಶ್ ಸರ್ಗೆ ಮತ್ತು ನಮ್ಮ ಜಯರಾಮ್ ಸರ್ಗೆ ಶಕ್ತಿ ಕೊಡಲಿ ಅಂತ ಈ ಮೂಲಕ ತಮ್ಮಲ್ಲೆಲ್ಲರೂ ಮನವಿ ಮಾಡ್ತಾ ಚಿತ್ರತಂಡ ಚಿತ್ರವನ್ನು ನೋಡಿ ಗೌರವಿಸಿ, ಮತ್ತು ನನ್ನ ಮಗಳಿಗೋಸ್ಕರ ಆದರೂ ನೋಡಿ ಅವಳು, ಯಾಕೆಂದರೆ ಅವಳು ಕನ್ನಡಿಗರಿಗೆ ನಾವು ತೋ ನಾವು ಆ್ಯಕ್ಟ್ ಮಾಡಿ ತೋರಿಸ್ಬೇಕು, ಮುಂದೆ ಚೆನ್ನಾಗಿ ಬೆಳಿಬೇಕು ಅಂತ ಅವ್ರ ಆಸೆ ಇತ್ತು. ಈ ಚಿತ್ರದಿಂದ ಅವರು ಜನ ನೋಡಿ ಅವಳಿಗೆ ಒಂದು ಆಶೀರ್ವಾದ ಮಾಡಬೇಕು ಅಂತ ಎಲ್ಲ ಕನ್ನಡಿಗರಲ್ಲಿ ಮತ್ತು ಕಲಾ ತಂಡದಲ್ಲಿ ನೋಡುಗರಲ್ಲಿ ಎಲ್ಲರಿಗೂ ಮನವಿ ಮಾಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಪಲ್ಲವ ಸಾಮ್ರಾಜ್ಯದ ಪ್ರತಾಪರುದ್ರ ಮಹೇಂದ್ರ ವರ್ಮನ ಹತ್ರ ಮಾತಾಡುವಂಥ ಒಂದು ಸನ್ನಿವೇಶದಲ್ಲಿ ಕನ್ನಡದ ಘನತೆ ಗತ್ತು ಏನು ಅಂತ ಹೇಳುವಂಥ ಒಂದು ಸನ್ನಿವೇಶ. ಹೇ ಪಲ್ಲವ ಸಾಮ್ರಾಜ್ಯದ ಪ್ರತಾಪರುದ್ರ ಮಹೇಂದ್ರ ವರ್ಮ, ಕನ್ನಡವನ್ನು, ಕನ್ನಡಿಗರನ್ನು, ಕನ್ನಡತನವನ್ನು, ಕನ್ನಡ ನೆಲ ಜಲ ಭಾಷೆ ಭಾವ ಸಂಸ್ಕೃತಿ ಸನ್ನಡತೆಯನ್ನು, ಕನ್ನಡ ಸಾಮ್ರಾಜ್ಯದ ಸಾರ್ವಭೌಮತ್ವವನ್ನು ಅಪಮಾನಿಸುವ ಅವಮಾನಿಸುವ ಕೆಟ್ಟ ಚಾಳಿ ನಿನ್ನ ಜನ್ಮ ಜಾಯಮಾನದ ಜಾತಕ. ನಮ್ಮ ಮೂಲವನ್ನೇ ನಮ್ಮ ಸಂಕುಲವನ್ನೇ ಪ್ರಶ್ನಿಸುವ ನೀನು ನಿನ್ನ ಕುಲದ ನೆಲೆಯನ್ನೇ ತಿಳಿಯದ ಮತಿಗೇಡಿ. ಜಾತಕವೇ ಇಲ್ಲದ ನಿನ್ನ ಹುಟ್ಟು ಗುಟ್ಟು. ಅದು ಕನ್ನಡಿಗರ ಜನ್ಮ ರಹಸ್ಯದ ಪಾವಿತ್ರದ ಸನಿಹ ಸಂಗಮದ ಸಾಕ್ಷಾತ್ಕಾರ. ಕನ್ನಡವು ಶಾಸ್ತ್ರೀಯತೆಯ ಮೂಲ ಅವತಾರ. ನೀ ಮೊದಲೋ ನಾ ಮೊದಲೋ ಅದು ಕಾಲನ ಲೆಕ್ಕ. ಕನ್ನಡವು ಕಣ್ಣು ಬಿಟ್ಟಾಗ ನೀನಿರಲಿಲ್ಲವೋ ಅದರ ಪಕ್ಕ. ನೀನು ನಿನ್ನ ತನುಮನವು ಕನ್ನಡಮ್ಮನ ಕೊರಳ ಕೌಸ್ತುಭದ ಕರಿಮಣಿ, ಕನ್ನಡ ಕೋಗಿಲೆಯ ರೆಕ್ಕೆ ಪುಕ್ಕ ಅಷ್ಟೇ. ಏಯ್, ಕಂಚಿಯ ಕೆಂಡದ ಕುಲುಮೆಯಲ್ಲಿ ಬೆಂದು ಕರಕಲಾಗಿರುವ ಪಲ್ಲವ ಪಾಪಿ, ಕೇಳು ಕೇಳು ಕೇಳಿ ಪುನೀತನಾಗು ಕನ್ನಡ ಕಾಗುಣಿತದ ಗುಣಗಣಾಕಾರ. ಕೇಳಿ ಪುನೀತನಾಗು ಕನ್ನಡಮ್ಮನ ವರ್ಣಾಲಂಕಾರದ ವಿವರ ಪ್ರವರ.
ಓಂಕಾರದ ಪ್ರಣವದ ಮೂಲ ಬೀಜ ಅಕಾರ, ಅದುವೇ ಕನ್ನಡದ ಅಸ್ಮಿತೆ, ಕನ್ನಡ ಅಣುವಿನ ವಿಸ್ಮಿತೆ. ಆ ಆಕಾಶವೇ ಕನ್ನಡಮ್ಮನ ಅಂಕ ಅಂಕಣ, ಅಗ್ನಿಯೇ ಅವಳ ಅಕ್ಷ, ಆಗಮವು ಅವಳ ಅಖಾಡ, ಆಧ್ಯಾತ್ಮವು ಅವಳ ಅಟ್ಟಣಿಗೆ, ಅರ್ಥವು ಅವಳ ಆಭರಣ, ಆತಿಥ್ಯವೇ ಅವಳ ಆಸನ. ಆ ಆಕಾರ ಅದು ಅವಿಸ್ಮರಣೀಯ, ಆ ಆಕರ್ಷಣೆ ಅದೇ ಅವಳ ಆಂತರ್ಯ, ಆ ಅಖಂಡ ಆಕೃತಿ ಅವಳ ಆಟ ಅನನ್ಯ ಅದ್ಭುತ. ಅವಳೇ ಇಂದಿರೆ, ಅವಳ ಧ್ವನಿಯದು ಇಂಚರ, ಇಂದ್ರನೇ ಅವಳ ಸೋದರ, ಇಂದು ವಾರವು ಅವಳ ಜನಿವಾರ, ಈಶ್ವರನೇ ಪತಿಯು, ಉಗಾ ಭೋಗವು ಅವಳ ಉತ್ತರೀಯ, ಉಪಕಾರವು ಅವಳ ಉಪಾಖ್ಯಾನ, ಉತ್ಸಾಹವೇ ಅವಳ ಊರ್ಧ್ವ ಪುಂಡ್ರ. ಎಚ್ಚರ ಎಚ್ಚರವೇ ಚಪ್ಪರ, ಏಕತ್ರವು ಚಾಮರ, ಐರಾವತ ವಾಹನದೊಡತಿ ಸರ್ವ ಜನಾಂಗದ ಜನನಿ, ಐಸಿರಿಯ ಒಡ್ಡೋಲಗದಲ್ಲಿ ಔತಣ ಔಚಿತ್ಯಗಳ ಕಂಕಣ, ಕಥನ ಕಾವ್ಯಗಳ ಕಮ್ಮಟದ ಕನ್ಯೆ ಅವಳು, ಕರ್ಮಠ ಕರುನಾಡಿನ ಕರ್ನಾಟಕದ ಕೇಸರಿ, ಕಲೆಯ ಕಲ್ಪ ವೃಕ್ಷವೂ ಅವಳು, ಕೃಷಿಯ ಕಾರಣೀಕನು ಪತಿಯು, ಧರಿಸಿಗಳು ಸುವರ್ಣ ಖಚಿತ ಕಿರೀಟ, ಅವಳದು ರಜತ ಕುಂಜರಗಳ ಕೂಟ, ಕ್ಷಮೆಯ ಕಡಲಿನ ಕೋಟಿ ಎನ್ನಮ್ಮ ಕನ್ನಡತಿ. ಅಮ್ಮ ಅಮ್ಮ, ನೀನು ವನಸುಮಗಳ ಅಖಂಡ ಖಂಡ, ಒಡಲಲ್ಲಿ ಸಿರಿಗಂಧದ ಖಜಾನೆ, ಸಾಧು ಸಂತರ ಸತ್ಪುರುಷರ ಘಟಿಕೋತ್ಸವದ ನಿತ್ಯೋತ್ಸವ, ಚಂದನವನದ ಚಿತ್ರಪಟಗಳ ಚಿದ್ರೂಪವೇ ನೀನು. ಜಂಗಮರ ಝೇಂಕಾರದ ನುಡಿ ಛಂದಸ್ಸಿನ ಚಮತ್ಕಾರವೇ ನಿನ್ನ ನಿಜ ಚೇತನ ತಾಯೆ. ಭಾವವೇ ನಿನ್ನ ಟಿಸಿಲು, ಭಕ್ತಿಯೇ ನಿನ್ನೊಡಲ ಬಿಸಿಲು ಬೆಳದಿಂಗಳು. ನಿನ್ನ ನೆಲದ ತತ್ವ ಸತ್ವ ಮಹತ್ವ ಅದು ಅವಿಸ್ಮರಣೀಯ. ನಿನ್ನ ನುಡಿಯ ಝೇಂಕಾರ ನಿನ್ನ ಮಕ್ಕಳ ಕೆಚ್ಚೆದೆಯ ಠೇಂಕಾರ, ನಿನ್ನ ಹೃದಯದ ಡಿಂಡಿಮ, ನಿನ್ನ ಉತ್ಸವ ಉತ್ಸಾಹ ಮಹೋತ್ಸವಗಳ ತಳುಕು, ಅಬ್ಬಬ್ಬಬ್ಬಬ್ಬ, ಅದೊಂದು ದಂತಕಥೆ. ದಸರೆಯ ದಂಡನಾಯಕಿ, ಸೌಹಾರ್ದತೆಯ ಧಣಿ ಧಾತು, ಮಹೋನ್ನತಿಗಳು ನಕ್ಷತ್ರಧಾಮ, ಪವಾಡಗಳ ಪಂಚಾಂಗದ ಪಂಚಮಿಯೇ ನೀನು. ಎನ್ನಮ್ಮ ಬದುಕಿಗೆ ಬಂಗಾರದ ಬುದ್ಧಿ ಕೊಟ್ಟ ಮಾರುತ ಮಾನಿನಿ.
ಅಮ್ಮ, ಅಮ್ಮ, ನೀನು ಜ್ಞಾನಪೀಠದ ಯಜ್ಞಕುಂಡ, ರಾಜತ್ವದ ರತ್ನಗರ್ಭ, ಕ್ಷಮೆಯ ಕಡಲು, ಕ್ಷಾತ್ರ ತೇಜಸ್ಸಿನ ಕ್ಷಿತಿಜ ಭೂಮಿ. ಹ್ಮ್. ಉಡಾಫೆ ಉದ್ದಟತನಗಳ ಉಪಟಳತೆಗೆ ನಿನ್ನ ದಿವ್ಯ ಮೌನವೇ ಉತ್ತರ, ಹೃದಯ ವೈಶಾಲ್ಯದ ಸಂಸ್ಕಾರ. ಹೇ ಪಲ್ಲವ, ಕನ್ನಡಿಗರ ಕೆಣಕದಿರು, ಕನ್ನಡಿಗರ ಕೆಣಕದಿರು, ಕನ್ನಡಿಗರ ಕೆಣಕದಿರು, ತಿಣುಕದಿರು. ಎನ್ನಮ್ಮ ಕೆರಳಿದರೆ ಕಾಳಿ, ಕೇಶವ ಕೆದರಿ ನಿಂತರೆ ಕಾಳ್ಗಿಚ್ಚು. ಹ್ಮ್. ಸಹನೆ ಸಂಯಮ ಈ ನೆಲದ ಪಡಿಯಚ್ಚು. ಪ್ರತಾಪರುದ್ರ ಮಹೇಂದ್ರವರ್ಮ, ಕ್ಷಮೆಯ ಮರತೆಯಾದರೆ ನೀನು, ನಿನಗೆ ಜೀವನವೆಲ್ಲ ಏಕಾದಶಿ. ಕರ್ನಾಟಕವು ಕನ್ನಡಿಗರ ಕವಶಿ. ಇಲ್ಲಿರುವವನು ಕನ್ನಡದ ಕಾವಲುಗಾರ ಇಮ್ಮಡಿ ಪುಲಿಕೇಶಿ, ಇಮ್ಮಡಿ ಪುಲಿಕೇಶಿ, ಇಮ್ಮಡಿ ಪುಲಿಕೇಶಿ. Thank you.
ವಾ ವಾ, ಅದ್ಭುತ ಅದ್ಭುತ.